ಸಿದ್ದರಾಮಯ್ಯ ಮತ್ತು ಡಿಕೆಶಿಯವರ ಮುಖ್ಯಮಂತ್ರಿ ಪದವಿಯ ಈ ಜಟಾಪಟಿ ಎಲ್ಲೋ ಒಂದು ಕಡೆ ತಾರ್ಕಿಕ ಅಂತ್ಯಕ್ಕೆ ಹೋಗ್ತಾ ಇದೆ. ಮುಖ್ಯಮಂತ್ರಿ ಸ್ವತಃ ಅಲ್ಲೇ ಇದ್ರೂ ಕೂಡ ಅವರನ್ನು ಓವರ್ಟೇಕ್ ಮಾಡ್ತಾ ಇದ್ರು. ಸಿದ್ದರಾಮಯ್ಯನವರ ಹಿಂದೆ ಡಿಕೆಶಿ ಅವರು ಮುಂದೆ ಬರ್ತಾ ಇದ್ರು. ಅದರ ಜೊತೆಗೆ ಮೋದಿ ಮತ್ತು ಉಪಮುಖ್ಯಮಂತ್ರಿಯವರು ಸಮಾನವಾಗಿ ನಡ್ಕೊಂಡು ಹೋಗ್ತಾ ಇದ್ರು. ಡಿಕೆ ಶಿವಕುಮಾರ್ ಮುಂದಿನ ಮುಖ್ಯಮಂತ್ರಿಯೇ, ಹಾಗಾದರೆ ಭವಿಷ್ಯದ ಮುಖ್ಯಮಂತ್ರಿಯೇ, ಸೆಪ್ಟೆಂಬರ್ನಲ್ಲಿ ಪದಗ್ರಹಣ ಗ್ಯಾರಂಟಿಯೇ? ಅದೇ ಉತ್ಸಾಹದಿಂದ ನಡ್ಕೊಂಡ್ರ ನಿನ್ನೆ? ಕಾಂಗ್ರೆಸ್ಸಿನ ಒಳಗಡೆ ಕೆಲವು ಬೆಂಕಿ ಹಚ್ಚುವ ಕೆಲಸವು ನಿನ್ನೆ ನಡೆದಿದೆ. ಅದಕ್ಕೆ ಡಿಕೆ ಶಿವಕುಮಾರೇ ಆ ಬೆಂಕಿಯನ್ನು ಹಚ್ಚಿದ್ದಾರೆ ಅಂತ ಭಾವಿಸಿದ್ರು ತಪ್ಪಲ್ಲ. ಬಿ ಗಣಪತಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಬಹಳ ಅಪರೂಪಕ್ಕೆ ರಾಜ್ಯ ಸರ್ಕಾರದ ಮರ್ಜಿ, ನಡೆ, ನುಡಿ, ಅವರ ಬಾಡಿ ಲ್ಯಾಂಗ್ವೇಜು ಮತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಯಾವ ರೀತಿಯಲ್ಲಿ ಒಂದು ಸ್ಪಂದನದಿಂದ, ಒಂದು ಸ್ನೇಹದಿಂದ ವರ್ತಿಸಬೇಕು ಅನ್ನೋದಕ್ಕೆ ನಿನ್ನೆ ನಡೆದಂಥ ಒಂದು ಕಾರ್ಯಕ್ರಮ ಬಹಳ ದೊಡ್ಡ ಸಾಕ್ಷಿ. ಯೆಲ್ಲೋ ಲೈನ್ ಮೆಟ್ರೋ ಹೊಸ ಒಂದು ಪ್ರಯಾಣವನ್ನು ನಿನ್ನೆ ಮೋದಿಯವರು ಬಂದು ಉದ್ಘಾಟನೆಯನ್ನು ಮಾಡಿದ್ದಾರೆ. ಒತ್ತಡ, ಟ್ರಾಫಿಕ್ಕು, ಕಾರು ಅಥವಾ ಇನ್ನೊಂದು ತೆಗೆದುಕೊಂಡು ಹೋಗುವುದೇ ಒಂದು ಭಂಗ, ಮಹಾ ಒಂದು ಸಂಕಟ ಅನ್ನುವ ಸ್ಥಿತಿಯಿಂದ ಈ ಮೆಟ್ರೋ ಬಂದ ಮೇಲೆ ನಾವು ನಿರಾಳರಾಗಿದ್ದೇವೆ. ಮೆಟ್ರೋವನ್ನು ತರುವ ಮಹಾನಗರದ ಉದ್ದೇಶವೇ ಅದು, ಒತ್ತಡವನ್ನು ಕಡಿಮೆ ಮಾಡೋದು ಮತ್ತು ಪ್ರಯಾಣವನ್ನು ಸುಖಕರವಾಗಿ, ಸುಗಮವಾಗಿ, ಸುಲಲಿತವಾಗಿ ಕಟ್ಟುವುದು. ಎಸಿಯಲ್ಲಿ ಪ್ರಯಾಣ ಮಾಡ್ಬೋದು, ಯಾವುದೇ ಒತ್ತಡ ಇಲ್ಲ, ಯಾವುದೇ ಗೌಜು, ಗದ್ದಲ, ಹೊಲಸು ಇದ್ಯಾವುದೂ ಇಲ್ಲ, ನಿರ್ಮಲವಾದ ಪ್ರಯಾಣ. ಈ ಕಾರಣಕ್ಕಾಗಿ ಬೆಂಗಳೂರು ಬಹಳಷ್ಟು ಮೆಟ್ರೋದಿಂದ ಪಡ್ಕೊಳ್ತಾ ಇದೆ. ಲಕ್ಷಾಂತರ ಜನ, ನಿನ್ನೆ ಸಿದ್ದರಾಮಯ್ಯನವರು ಹೇಳಿದ ಪ್ರಕಾರ ಈ 4 ಸ್ಟೇಜು ನಿರ್ಮಾಣ ಆದರೆ ಒಂದು ದಿನಕ್ಕೆ 33 ಲಕ್ಷ ಜನ ಪ್ರಯಾಣ ಮಾಡ್ತಾರೆ ಬೆಂಗಳೂರಿನಲ್ಲಿ. ಅಂಥ ಒಂದು ಬೃಹತ್ ಜಾಲವನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಹಭಾಗಿತ್ವದಲ್ಲಿ ಕಟ್ಟಲ್ಪಡ್ತಾ ಇದೆ. ಅದರ ಉದ್ಘಾಟನೆಗೆ ನಿನ್ನೆ ಮೋದಿಯವರು ಬಂದಿದ್ದರು. ಆಮೇಲೆ ವಂದೇ ಭಾರತ್ 3 ರೈಲನ್ನು, ಹೊಸ ರೈಲನ್ನು ಅಲ್ಲಿಯೂ ಕೂಡ ಹಸಿರು ನಿಶಾನೆಯನ್ನು ತೋರಿಸಲಿಕ್ಕೆ ಮೋದಿಯವರು ಬಂದಿದ್ದರು. ನಿನ್ನೆ ಇಡೀ ಹಬ್ಬದ ವಾತಾವರಣ, ಸಂಭ್ರಮದ ವಾತಾವರಣ, ಖುಷಿಯ ಒಂದು ನೋಟ. ಸಹಜವಾಗಿಯೇ ಬಿಜೆಪಿಯ ಧ್ವಜಗಳು, ಬಿಜೆಪಿಯ ಇಡೀ ಕೇಸರಿಮಯವಾಗಿ ಬೆಂಗಳೂರು ತುಂಬಿಕೊಂಡಾಗಲೂ ಕೂಡ ಯಾವತ್ತೂ ಬಿಗುಮಾನದಿಂದ ಸಿಟ್ಟು, ಸೆಡವು, ಹೊಯ್ಕೈ ಮೈಕೈ ಇಂಥದ್ದನ್ನೇ ಪ್ರದರ್ಶಿಸ್ತಾ ಬಂದಂಥ ನಮ್ಮ ಸಿದ್ದರಾಮಣ್ಣವರು ನಿನ್ನೆ ಬಹಳ ನಿರಾಳವಾಗಿದ್ದರು, ಬಹಳ ಖುಷಿಯಾಗಿದ್ದರು, ಬಹಳ ಚೆನ್ನಾಗಿ ನಗ್ನಗ್ತಾ ಇದ್ದರು. ಪ್ರಾಯಶಃ ಒಂದು ರಾಜಕಾರಣಿ ಮತ್ತು ಆಡಳಿತಗಾರನಿಗೆ ಇರಬೇಕಾದಂಥ ಒಂದು ಸಂಯಮ, ಸಮಯ ಪ್ರಜ್ಞೆ ಅಂದರೆ ಇದು ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ನಿನ್ನೆಯ ಕಾರ್ಯಕ್ರಮದ ಬಗ್ಗೆ, ಅದರ ಪ್ರತಿಕ್ರಿಯಾತ್ಮಕವಾದಂಥ ಬೆಳವಣಿಗೆಗಳ ಬಗ್ಗೆ, ಮತ್ತು ಸಿದ್ದರಾಮಯ್ಯನವರು ಅಥವಾ ಡಿ.ಕೆ. ಶಿವಕುಮಾರ್ ಅವರು ನಡ್ಕೊಂಡ ರೀತಿ ಯಾಕೆ ಹೀಗೆ ಇತ್ತು, ಇವೆಲ್ಲವನ್ನ ನಿಮ್ಮೊಟ್ಟಿಗೆ ಮಾತಾಡಬೇಕು. ಇಲ್ಲಿಯವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿಯೂ ಭಾವನಾತ್ಮಕವಾಗಿಯೂ ನೀವು ನಮ್ಮೊಟ್ಟಿಗೆ ನಿಲ್ತೀರಿ, ಸ್ಪಂದಿಸ್ತೀರಿ ಅನ್ನುವ ವಿಶ್ವಾಸ ನನ್ನದು. ವೀಕ್ಷಕರೇ, ನಿನ್ನೆನ ಪ್ರೋಗ್ರಾಮು ಅಥವಾ ಇಡೀ ಒಂದು ದಿನದ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಮ್ಮಿಲನ ಅದು ಎಷ್ಟು ಅರ್ಥಪೂರ್ಣವಾಗಿತ್ತು ಮತ್ತು ಅರ್ಥಪೂರ್ಣವಾದ ಭವಿಷ್ಯಕ್ಕೆ ಒಂದು ಕೆಲವು ಹೆಜ್ಜೆಗಳನ್ನಾದರೂ ಅದು ಇಡಲಿಕ್ಕೆ ಸಮರ್ಥವಾಗಿದೆ ಅನ್ನೋದು ನನ್ನ ಭಾವನೆ. ಮೊದಲನೇದಾಗಿ, ನಿನ್ನೆ ಸಿದ್ದರಾಮಯ್ಯನವರು ಮೋದಿಯವರನ್ನು ಸ್ವಾಗತಿಸುವುದರಿಂದ ಹಿಡಿದು ಇಡೀ ಕಾರ್ಯಕ್ರಮ ಮುಗಿಯುವವರೆಗೂ ಅದು ಎಷ್ಟು ನಿರಾಳವಾಗಿ ಖುಷಿಯಾಗಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು, ಎಷ್ಟು ಚಂದ ಮಾತಾಡಿದರು, ಎಷ್ಟು ಚಂದ ಬಾಡಿ ಲ್ಯಾಂಗ್ವೇಜು, ಆಮೇಲೆ ಮೋದಿ ಮತ್ತು ಅವರ ಆ ಹಾಸ್ಯ ಚಟಾಕಿ, ಅದು ಏನು ಮಾತಾಡ್ಕೊಂಡ್ರೋ, ಇವರು ಹಿಂದಿಯಲ್ಲಿ ಮಾತಾಡಿದ್ರೋ, ಇಂಗ್ಲೀಷಲ್ಲಿ ಮಾತಾಡಿದ್ರೋ, ಅಥವಾ ಅವರು ಕನ್ನಡದಲ್ಲಿ ಮಾತಾಡಿದ್ರೋ, ಅಥವಾ ಇವರು ಕನ್ನಡದಲ್ಲಿ ಮಾತಾಡಿದ್ರೆ ಅವ್ರಿಗೆ ಅರ್ಥ ಆಯಿತೋ, ಅವೆಲ್ಲ ನಮಗೆ ಅರ್ಥ ಆಗೋದಿಲ್ಲ, ಅದು ಬೇಡ. ಆದರೆ ಆ ಇಡೀ ಒಂದು ಫೋಟೋಗಳನ್ನು, ಆ ದೃಶ್ಯಗಳನ್ನು ನೋಡಿದಾಗ ಎಷ್ಟು ಖುಷಿಯಾಯಿತು ಅಂದರೆ, ಕೇವಲ 2 ದಿನದ ಹಿಂದೆ ನಮ್ಮ ಮತಿಗೆಟ್ಟ ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ ಕೊನೆಗೂ ಎಲೆಕ್ಷನ್ ಕಮಿಷನ್ನು ಪಂಥಾಹ್ವಾನವನ್ನು ಕೊಟ್ಟಿದೆ. ಒಂದೇ ಅಧಿಕೃತವಾಗಿ ಅಫಿಡವಿಟನ್ನು ಕೊಡಿ, ಮತಗಳ್ಳತನ ಆಗಿದೆ ಅಂತ. ಅದಲ್ಲದೆ ಇದ್ದರೆ ಮುಂದಾಗುವ ಎಲ್ಲ ಕಾನೂನಿನ ಸಮರಕ್ಕೆ ಸಿದ್ಧರಾಗಿರಿ. ನೀವು ಅಧಿಕೃತವಾದ ಸಿಗ್ನೇಚರಲ್ಲಿ ನೀವು ಕೊಟ್ಟಿಲ್ಲ ಅಂತಾದರೆ ನೀವು ಮತಗಳ್ಳತನದ ಬಗ್ಗೆ ಸುಳ್ಳು ಆರೋಪ ಮಾಡಿದ್ದೀರಿ ಅಂತ ಅರ್ಥ. ಅದಕ್ಕೆ ಬೆದರಿಯೋ ಬೆಚ್ಚಿಯೋ ಗೊತ್ತಿಲ್ಲ, ನಾನು ಬೆಂಗಳೂರಲ್ಲಿ ಕೊಟ್ಟಿಲ್ಲ, ದೆಹಲಿಯಲ್ಲಿ ಕೊಡ್ತೇನೆ, ಅದಕ್ಕೆ ನಾವು ಕಾದಿದ್ದೇವೆ. ಅಲ್ಲಿ ಮತಗಳ್ಳತನದಿಂದಲೇ ಕಳ್ಳ ಹಾದಿಯಿಂದ ಮೋದಿಯವರು ಪ್ರಧಾನಿಯಾಗಿದ್ದಾರೆ ಅನ್ನುವಂಥ ಮಾತನ್ನು ಗುಡುಗಿದ್ರು. ಮೋದಿಯ ಮೇಲೆ ಸಿಕ್ಕಾಪಟ್ಟೆ ಪ್ರಹಾರವನ್ನು ಮಾಡಿದರು. ನಮಗೆಲ್ಲರಿಗೂ ನಿರೀಕ್ಷೆ ಇತ್ತು, ಮಾಧ್ಯಮದವರಿಗಂತೂ ಸ್ವಲ್ಪ ಹೆಚ್ಚೇ ಇರುತ್ತೆ. ಯಾಕೆಂದರೆ ನಾವು ಕೊಂಕುಗಳನ್ನೇ, ವ್ಯಂಗ್ಯಗಳನ್ನೇ, ತಪ್ಪುಗಳನ್ನೇ ಮೊದಲು ಫೋಕಸ್ ಮಾಡ್ತೇವಲ್ಲ. ಹಾಗಾಗಿ ಈ ರೀತಿಯ ಮಾತಾಡಿದ ಸಿದ್ದರಾಮಯ್ಯನವರು ಮೆಟ್ರೋ ಹೊಸ ಲೈನಿನ ಉದ್ಘಾಟನೆಗೆ ಬರುವ ಮೋದಿಯವರನ್ನು ಯಾವ ರೀತಿ ಸ್ವಾಗತಿಸ್ಬೋದು, ಆದರೆ ಆ ನಿರೀಕ್ಷೆ ಸಂಪೂರ್ಣ ಹುಸಿಗೊಳಿಸಿದ ಕೀರ್ತಿ ಸಿದ್ದರಾಮಯ್ಯನವ್ರದ್ದು. ಮತ್ತು ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ನಿನ್ನೆ ಅವರ ನಡೆ ನುಡಿ, ಅವರ ಇಡೀ ಬಾಡಿ ಲ್ಯಾಂಗ್ವೇಜು ಮಾದರಿಯಾಗಿತ್ತು. ಅದರ ಬಗ್ಗೆ ಪ್ರಶ್ನೆಯೇ ಇಲ್ಲ. ಅಷ್ಟು ಚಂದ ನಿರ್ವಹಣೆ. ಅದೇ ನಿರ್ವಹಣೆಯೇ, ಅದೇ ನಡವಳಿಕೆಯೇ ಕೇಂದ್ರ ಮತ್ತು ರಾಜ್ಯದ ಸಂಬಂಧವನ್ನು ಗಟ್ಟಿ ಮಾಡ್ತದೆ. ನಾವಿದನ್ನು ಮೊದಲಿಂದ ಹೇಳ್ತಾ ಬಂದಿದ್ದೆವು. ನೀವು ಸಿಗಂದೂರು ಚೌಡೇಶ್ವರಿ ಸೇತುವೆಯ ಉದ್ಘಾಟನೆಗೆ ಮಾಡಿದ ಉದ್ದಟತನ ಏನಿತ್ತಲ್ಲ, ಅದರಿಂದ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರಕ್ಕೆ ಎಂಥ ಕಪ್ಪು ಮಸಿ ಬಳ್ಕೊಂಡ್ರು ಅವರು, ಕೋಲ್ ಕೊಟ್ಟು ಪೆಟ್ಟು ತಿಂದರು, ಇಡೀ ರಾಜ್ಯ ನೆಗೆಟಿವ್ ಆಗಿ ಬುಸುಗುಟ್ಟಿತು. ಆಮೇಲೆ ಅದರ ಪರಿಣಾಮವನ್ನು ರಾಜ್ಯ ಸರ್ಕಾರ ಬಹಳ ಗಾಢವಾಗಿ ಅನುಭವಿಸಬೇಕಾಯಿತು. ಒಂದು ಹಳ್ಳಿಯ ರೋಡನ್ನು ರಾಷ್ಟ್ರೀಯ ಹೆದ್ದಾರಿಯಾಗಿ ಕನ್ವರ್ಟ್ ಮಾಡುವಂಥದ್ದು, ಪರಿವರ್ತಿಸುವುದಿದೆಯಲ್ಲ, ಅದು ಅಷ್ಟು ಸುಲಭ ಅಲ್ಲ ಕಾನೂನಿನಲ್ಲಿ. ಅದನ್ನು ಗಡ್ಕೆಯವರಿ ಅವರು ಮಾಡಿದ್ದಾರೆ. ಈ ಕಾಂಗ್ರೆಸ್ಸಿನ ಕೆಲವು ಚಮಚಗಳು, ಸಚಿವರು, ಶಾಸಕರು ಯಾವ ಲೆವೆಲ್ಲು ಅಂದರೆ, ಮಧು ಬಂಗಾರಪ್ಪ ಒಂದು ತಿಂಗಳಲ್ಲಿ ಈ ಚೌಡೇಶ್ವರಿ ದೇವಸ್ಥಾನದ ಹಣೆ ಬರ ಏನಾಗುತ್ತೆ ಅಂತ ನಾನು ನೋಡ್ತೇನೆ ಅನ್ನುವಂಥ ಉದ್ದಟತನದ ಮಾತನ್ನು ಆಡುವಲ್ಲಿವರೆಗೆ ಪಕ್ಷ ರಾಜಕೀಯವನ್ನು ಮಾಡಲಿಕ್ಕೆ ಮುಂದಾದರು. ಅದರ ಪರಿಣಾಮ ಅಂತ ನಾನು ಭಾವಿಸ್ತೇನೆ. ಈ ಕೋಲ್ಕೊಟ್ಟು ಪೆಟ್ಟು ತಿಂದ್ರಲ್ಲ, ಇನ್ನು ಹೀಗೆ ಮಾಡಬಾರ್ದು, ನಾವು ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ನಮ್ಮ ಸ್ಥಾನ ಮಾನ ಗೌರವವನ್ನು ಉಳಿಸ್ಕೋಬೇಕು, ಇಲ್ಲದೇ ಇದ್ದರೆ ನಾವು ನಗಣ್ಯರಾಗ್ತೇವೆ, ನಾವು ಇಲ್ಲಿ ಕಳೆದು ಹೋಗ್ತೇವೆ. ರಾಮ ಮಂದಿರಕ್ಕೆ ಉದ್ದಟತನ ಮಾಡಿದ್ರಲ್ಲ ನೀವು, 520 ವರ್ಷದ ಈ ದೇಶದ ಬಹುಸಂಖ್ಯಾತರ ಒಂದು ಹೋರಾಟ, ಮೂಲ ನಿವಾಸಿಗಳ ಹೋರಾಟ, ಸನಾತನಿಗಳ ಹೋರಾಟ, ಅದನ್ನು ಎಡಗಾಲಲ್ಲಿ ತುಳಿದ್ರಲ್ಲ, ಅದರ ಪರಿಣಾಮವನ್ನು ಯಾವ ಲೆವೆಲ್ಗೆ ನೀವು ಅನುಭವಿಸ್ತಾ ಇದ್ದೀರಿ ಅನ್ನೋದು ನಾವು ಹೇಳಬೇಕಾಗಿಲ್ಲ. ಹಾಗೆ ಈ ರಾಮ ಮಂದಿರ, ಚೌಡೇಶ್ವರಿಯ ಸೇತುವೆ, ಸಿಗಂದೂರಿಂದು ಇವೆಲ್ಲದರ ಪರಿಣಾಮವೂ ಏನೋ ಗೊತ್ತಿಲ್ಲ, ಸಿದ್ದರಾಮಯ್ಯನವರು ಬದಲಾಗಿದ್ದಾರೋ ಇಲ್ಲವೋ ನಮಗೆ ಬೇಕಾಗಿಲ್ಲ. ಅವರು ನಿನ್ನೆನ ಇಡೀ ದಿನದಲ್ಲಿ ವರ್ತಿಸಿದ ರೀತಿ ಮತ್ತು ಎಷ್ಟು ಚಾಣಾಕ್ಷತನದಿಂದ ಆ ಮುಖ್ಯಮಂತ್ರಿ ಪದವಿಯನ್ನು ನಿರ್ವಹಿಸಿದರು ನಿನ್ನೆ ಅಂತಂದರೆ, ಕಾರ್ಯಕ್ರಮದಲ್ಲಿ ಏನನ್ನ ಒಬ್ಬ ಮುಖ್ಯಮಂತ್ರಿ ಪ್ರಧಾನಿಯ ಎದುರು ಹೇಳಬೇಕು, ಪ್ರಧಾನಿಯನ್ನ ಮತ್ತು ಪ್ರಧಾನಿಯ ಸಂಪುಟವನ್ನು ಸಾಕ್ಷಿಯಾಗಿಸಿಕೊಂಡು ರಾಜ್ಯಕ್ಕೂ ದೇಶಕ್ಕೂ, ದೇಶ ಕೇಂದ್ರ ಮತ್ತು ರಾಜ್ಯದ ಸಂಬಂಧ, ಮೆಟ್ರೋ ಅಂದ ತಕ್ಷಣ ನೀವು ಕೇಂದ್ರದ ಯೋಜನೆ, ಕೇಂದ್ರದ ದುಡ್ಡು ಅಂತ ಭಾವಿಸಬೇಕಾಗಿಲ್ಲ.
ಕೇಂದ್ರದ ಪಾಲು ಕಡಿಮೆ, ರಾಜ್ಯದ ಪಾಲು ಅಧಿಕ. ಕೇಂದ್ರ ಕೊಡುವ ಪಾಲನ್ನು ಸಾಲದ ರೂಪದಲ್ಲಿ ಕೊಡ್ತದೆ. ನಾವು ಇವತ್ತಿನವರೆಗೆ 3,000 ಚಿಲ್ಲರೆ ಕೋಟಿಯನ್ನು ವಾಪಸ್ ಕೊಟ್ಟಿದ್ದೇವೆ. ಆಮೇಲೆ ನಾವು ಯಾವ ರೀತಿ ಇದು ಒಂದು ಸಹಯೋಗತ್ವ ನಡೀತದೆ, ಯಾವ ರೀತಿ ಅದು ಮುನ್ನಡೀತದೆ, ಅದರ ಪರಿಣಾಮ ಏನು, ಇನ್ನು 4 ಹಂತದಲ್ಲಿ ಮೆಟ್ರೋ ಇದಕ್ಕೆ ಚಾಲನೆಗೆ ಬಂದರೆ ಬೆಂಗಳೂರು ಹೇಗೆ ಬದಲಾಗತ್ತೆ, ಇಡೀ ದೇಶದಲ್ಲೇ ಬೆಂಗಳೂರಿನ ಈ ಮೆಟ್ರೋ ಯಾವ ಸ್ಥಾನಮಾನವನ್ನು ಹೊಂದಲಿಕ್ಕಿದೆ, ಇವೆಲ್ಲವನ್ನ ಒಬ್ಬ ಮುಖ್ಯಮಂತ್ರಿಯಾಗಿ ಪ್ರಧಾನಿಯವರ ಎದುರು ಅಂಕಿಅಂಶ ಸಮೇತ ಹೇಳಿದರು. ನಿಜವಾಗಿಯೂ ನಿನ್ನೆ ಸಿದ್ದರಾಮಯ್ಯನವರ ಭಾಷಣ ಇತ್ತಲ್ಲ, ಟು the point ಇತ್ತು, ಟು the point.
Bengaluru metro ಪ್ರಾರಂಭ ಆದದ್ದು 2005. ಮನಮೋಹನ್ ಸಿಂಗ್ ರವರು ಪ್ರಧಾನಮಂತ್ರಿಯಾಗಿದ್ದಾಗ ಬೆಂಗಳೂರು ಮೆಟ್ರೋವನ್ನು ಪ್ರಾರಂಭ ಮಾಡಿದ್ರು. ಇದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ಸಹಯೋಗದೊಡನೆ ನಡೀತಾ ಇರ್ತಕ್ಕಂಥ ಯೋಜನೆ. ಈ ಎರಡು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಒಪ್ಪಂದ ಏನಪ್ಪಾ ಅಂತಂದ್ರೆ, ಈ ಯೋಜನೆಗೆ ಕೇಂದ್ರ ಸರ್ಕಾರ 50%, ರಾಜ್ಯ ಸರ್ಕಾರ 50%, 50% ಇದನ್ನ ಮಾಡಬೇಕು ಅಂತೇಳಿ, ಖರ್ಚು ಮಾಡಬೇಕು ಅಂತೇಳಿ ಒಪ್ಪಂದ ಆಗಿರ್ತಕ್ಕಂಥದ್ದು. ಆದ್ರೆ ನಿಮಗೆ ತಿಳಿಸಬೇಕು ಅಂತಂದ್ರೆ, ರಾಜ್ಯ ಸರ್ಕಾರನೇ ಹೆಚ್ಚು ಖರ್ಚು ಮಾಡ್ತಕ್ಕಂಥದ್ದು. ಕೇಂದ್ರ ಸರ್ಕಾರ ತಾಂತ್ರಿಕ ನೆರವು ಮತ್ತು ಹಣಕಾಸಿನ ನೆರವನ್ನ ಸಹಾಯ ಮಾಡ್ತದೆ. ಹಾಗಾಗಿ ಇದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಜಂಟಿ ಕಾರ್ಯಕ್ರಮ ಅಂತಕ್ಕಂಥದ್ದು ಬಹಳ ಮುಖ್ಯ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಯಾವುದೇ ರಾಜಕೀಯದ ಒಂದು ವ್ಯಂಗ್ಯ ಇರಲಿಲ್ಲ, ರಾಜಕೀಯದ ಆಟ ಆವುಟ ಯಾವುದೂ ಇರಲಿಲ್ಲ, ದ್ವೇಷ ಇರಲಿಲ್ಲ. ಒಂದು ನಿರರ್ಗಳವಾಗಿ ನಿರ್ಮಲವಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಂಬಂಧ, ಮೆಟ್ರೋಕ್ಕೆ ರಾಜ್ಯ ಸರ್ಕಾರದ ಕೊಡುಗೆ ಏನು, ಕೇಂದ್ರ ಸರ್ಕಾರದ ಒತ್ತಾಸೆ ಏನು, ಇದನ್ನು ಬಹಳ ಚೆನ್ನಾಗಿ ಹೇಳ್ತಾ ಕೊನೆಗೂ ಒಂದು ಮಾತನ್ನು ಬಹಳ ಚೆನ್ನಾಗಿ ಅದನ್ನು ಕೂಡ ಹೇಳಿದರು. ಏನು, ಮಹಾರಾಷ್ಟ್ರ ಮತ್ತು ಗುಜರಾತಿಗೆ ನೀವು ಏನನ್ನ ಸವಲತ್ತನ್ನು ಕೊಡ್ತಾ ಇದ್ದೀರಿ, ಯಾವ ಆದ್ಯತೆಯನ್ನು ಕೊಡ್ತಾ ಇದ್ದೀರಿ, ಯಾವ ಮಹತ್ವವನ್ನು ಕೊಡ್ತಾ ಇದ್ದೀರಿ, ದಯವಿಟ್ಟು ನಮಗೂ ಅದನ್ನು ಕೊಡಿ.
ನಮ್ಮ ರಾಜ್ಯನೂ ಕೂಡ ಹೇಗೆ ಮಹಾರಾಷ್ಟ್ರ ಮತ್ತು ಗುಜರಾತ್ ರಾಜ್ಯಗಳಿಗೆ ಹೆಚ್ಚು ಒತ್ತು ಕೊಡ್ತೀರಿ, ಹಾಗೇನೆ ಕರ್ನಾಟಕಕ್ಕೂ ಒತ್ತು ಕೊಡಬೇಕು ಅಂತಕ್ಕಂಥ ಮನವಿಯನ್ನ ಪ್ರಧಾನಮಂತ್ರಿಗಳಲ್ಲಿ ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ.
ಮೋದಿ ಅವರು ಬಹಳ ಚೆನ್ನಾಗಿ ಹೇಳಿದ್ರು ಅದನ್ನು. ತಾಯಿಗೆ ಎಲ್ಲ ಮಕ್ಕಳು ಒಂದೇ. ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಸಂಬಂಧ ಅದು ಅತ್ಯಂತ ಗಾಢವಾದದ್ದು. ಅದರಲ್ಲೂ ಇಡೀ ಭಾರತದಲ್ಲಿ ಈ ಸಿಲಿಕಾನ್ ಸಿಟಿ ಏನಿದೆ ಬೆಂಗಳೂರು, ಅದು ಅತ್ಯಂತ ಮುಕುಟಪ್ರಾಯವಾದದ್ದು.
ದೇಶಕ್ಕೆ ಬೆಂಗಳೂರು ಅತ್ಯಂತ ಮಾದರಿ ಮತ್ತು ಮಹತ್ವದ ನಗರ, ಅದನ್ನು ಕಡೆಗಣಿಸುವ ಪ್ರಶ್ನೆಯೇ ಇಲ್ಲ. ಸಾವಿರ ಸಾವಿರ ಕೋಟಿಯನ್ನು ನಾವು ಕೊಟ್ಟಿದ್ದೇವೆ, ಕೊಡಲಿಕ್ಕೆ ಸಿದ್ಧರಾಗಿದ್ದೇವೆ ಅನ್ನುವಂಥ ಮಾತನ್ನು ಹೇಳಿದರು. ಹೀಗೆ ನಿನ್ನಿನ ಕಾರ್ಯಕ್ರಮದಲ್ಲಿ ಸಿದ್ದರಾಮಯ್ಯನವರ ಅಚ್ಚುಕಟ್ಟಾದ ನಡೆ, ಅಚ್ಚುಕಟ್ಟಾದ ಅಭಿವ್ಯಕ್ತಿ. ಅಂದರೆ ಸಿದ್ದರಾಮಯ್ಯನವರು ನಿಜವಾಗಿಯೂ ಒಂದು ಮಾತನ್ನು ಹೇಳಬೇಕು ಅಂದರೆ, ಒಬ್ಬ ಅನುಭವಿ ರಾಜಕಾರಣಿ, ನಿಷ್ಣಾತ ರಾಜಕಾರಣಿ, ಪ್ರಜ್ಞಾವಂತ ರಾಜಕಾರಣಿ. ಆದರೆ ಅವರ ಈ ಪಕ್ಷ ರಾಜಕೀಯದ ಹೊಲಸು, ಆಮೇಲೆ ವೈಯಕ್ತಿಕವಾಗಿ ಭ್ರಷ್ಟ ಮತ್ತು ಅನಧಿಕೃತವಾಗಿ ಅನ್ಯ ಮಾರ್ಗದಲ್ಲಿ ಆಸ್ತಿ ಪಾಸ್ತಿ ದುಡ್ಡು ಇತ್ಯಾದಿ ಗಳಿಸುವ ಒಂದು ಹಪಹಪಿಕೆ, ಅದರ ಜೊತೆಗೆ ಕೇಂದ್ರದ ಇವರ ಏನು ಹೈಕಮಾಂಡ್ ಇದೆಯಲ್ಲ, ಹೈಕಮಾಂಡಿಗೆ ಇವತ್ತು ಬಡತನ ಗರಬಡ್ದಿದೆ. ಅವರವ್ರಿಗಿದ್ದ ದುಡ್ಡನ್ನು ಅವ್ರು ಯಾರೂ ಬಿಚ್ಚುವುದಿಲ್ಲ. ಪಕ್ಷ ಅಂತ ಬಂದ ಕೂಡಲೇನೋ ಅದು ಜನರ ಆದಾಯದ ತೆರಿಗೆಯ ದುಡ್ಡೇ ಆಗಬೇಕು ಅವರಿಗೆ. ಹಾಗಾದ್ರೆ ಅದು ಕೊಡುವವರು ಯಾರು? ಇಡೀ ದೇಶದಲ್ಲಿ ನಂಬರ್ 1 ATM ಯಾವುದು ಕಾಂಗ್ರೆಸ್ ಹೈಕಮಾಂಡಿಗೆ ಅಂದರೆ ಅದು ಕರ್ನಾಟಕ. ಹಾಗಾಗಿ ಸಿದ್ದರಾಮಯ್ಯನವರ ಮೇಲೆ ಒತ್ತಡ ಇದೆ, ದಿನಕ್ಕಿಷ್ಟು ಕೋಟಿ ಹೋಗಬೇಕು. ಈ ಎಲ್ಲ ಒತ್ತಡ, ಪಕ್ಷ ರಾಜಕೀಯ, ನಿಂತಲ್ಲಿ ಕುಂತಲ್ಲಿ ಆ ರಾಹುಲ್ ಗಾಂಧಿಯ ಮತಿಗೇಡಿತನವನ್ನು ನಂಬಿ ಇವರ ಸುದೀರ್ಘವಾದ ರಾಜಕೀಯ ಅನುಭವವನ್ನು ಮತ್ತು ವ್ಯಕ್ತಿತ್ವವನ್ನು ಸಂಪೂರ್ಣ ರಾಜಕಾಲುವೆಯಲ್ಲಿ ಮುಳುಗಿಸಿ ಏಳಿಸಿ ನಮ್ಮ ಎದುರು ಇವತ್ತು ವಿಲನ್ ಆಗಿದ್ದಾರೆ. ಅವರು ಭ್ರಷ್ಟರಾಗಿದ್ದಾರೆ, ಮೂಡ ಹಗರಣವನ್ನು ತಲೆಗೆ ಸುತ್ತಕೊಂಡಿದ್ದಾರೆ. ಇಡೀ ಅವರ ಇಲಾಖೆಗಳಲ್ಲಿ ಸಚಿವರು ಎಲ್ಲರೂ ಭ್ರಷ್ಟರು, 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 ಹಗರಣಗಳ ಸಂತೆ. ಇವೆಲ್ಲದರ ಮಧ್ಯೆ ಅವರು ನಿಂತು ಪ್ರಾಯಶಃ ಇಡೀಯದಾಗಿ ವಿಚಲಿತಗೊಂಡು ಪಕ್ಷವನ್ನು ದೃಷ್ಟಿಯಲ್ಲಿಟ್ಕೊಂಡು ಮಾತಾಡ್ಲೋ, ಕರ್ನಾಟಕದ ಒಬ್ಬ ಮುಖ್ಯಮಂತ್ರಿಯಾಗಿ ಮಾತಾಡ್ಲೋ, ಅಥವಾ ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಪ್ರಾತಿನಿಧಿಕವಾಗಿ ಕೇಂದ್ರದೊಟ್ಟಿಗೆ ಒಂದು ಅನುಸಂಧಾನ ಮಾಡಲೋ ಅಥವಾ ಸಂಘರ್ಷ ಮಾಡಲೋ, ಈ ರೀತಿಯ ಗೊಂದಲದ ಪರಿಣಾಮವೇನೋ ಗೊತ್ತಿಲ್ಲ. ಮಾತೆತ್ತಿದರೆ ನಮ್ಮ ಟ್ಯಾಕ್ಸ್ ಹಣ ಕೊಟ್ಟಿಲ್ಲ, ಕೇಂದ್ರ ಮಲತಾಯಿ ಧೋರಣೆ ಮಾಡ್ತಾ ಇದೆ, ಕೇಂದ್ರ ಹಂಗೆ ಮಾಡ್ತಾ ಇದೆ, ಕೇಂದ್ರ ಹಿಂಗೆ ಮಾಡ್ತಾ ಇದೆ. ಇದೇ ಸಿದ್ದರಾಮಯ್ಯನವರ ಉರಿ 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 ಸಿದ್ದರಾಮಯ್ಯನವರು ನೋಡಿದವರಿಗೆ ನಿನ್ನೆ ಖುಷಿ ಖುಷಿಯಾದ ಸಿದ್ದರಾಮಯ್ಯನವರನ್ನು ನೋಡುವ ಸೌಭಾಗ್ಯ ಈ ಕರ್ನಾಟಕಕ್ಕೆ ದಕ್ಕಿತು. ಬಹಳ ಬಹಳ ಉತ್ತಮವಾದ ಒಂದು ಸಂದರ್ಭ, ಬಹಳ ಉತ್ತಮವಾದಂಥ ಅವಕಾಶ. ಅದನ್ನು ಸಮರ್ಥವಾಗಿ ಸಿದ್ದರಾಮಯ್ಯನವರು ಬಳಸಿಕೊಂಡ ಕಾರಣಕ್ಕೆ ತುಂಬು ಹೃದಯದಿಂದ ಅವರಿಗೆ ನಾವು ಅಭಿನಂದಿಸಬೇಕಾಗಿದೆ. ಇದೇ ನಡೆನುಡಿಯನ್ನು ಅವರು ಕೇಂದ್ರದೊಟ್ಟಿಗೆ ಮುಂದುವರಿಸಿದರೆ ಮುಂದಿನ ದಿನಗಳಲ್ಲಿ ಕರ್ನಾಟಕಕ್ಕೆ ಬಹಳ ಒಳ್ಳೆಯ ಪ್ರಯೋಜನ ಆಗಲಿಕ್ಕಿದೆ ಅನ್ನೋದು ಒಂದು. ಕೊನೆಯದಾಗಿ, ಪೊಲಿಟಿಕಲಿ ನಿನ್ನೆ ಕೆಲವು ಸೂಚನೆಗಳು, ಸಂಜ್ಞೆಗಳು ಸಿಕ್ಕಿದವು. ಒಂದು, ಸಿದ್ದರಾಮಯ್ಯನವರು ಮಾತಲ್ಲೇ ಒಂದು ಭಾಷೆಯನ್ನು, ವಾಕ್ಯವನ್ನು ಬಳಸಿದರು ಅವರು. ಮುಂದಿನ ದಿನಗಳಲ್ಲಿ 3-4 ಹಂತದ ಏನು ಮೆಟ್ರೋ ಯೋಜನೆ ಇದೆ, ಅದನ್ನು ಕೂಡ ಕರ್ನಾಟಕ ಸರ್ಕಾರ ಸಮರ್ಥವಾಗಿ ನಿಭಾಯಿಸ್ತದೆ, ಉಪಯೋಗಿಸ್ಕೊಳ್ತದೆ ಮತ್ತು ಜನರಿಗೆ ಉಪಯೋಗ ಆಗುವ ಹಾಗೆ ಸರಿಯಾದ ಸಮಯದಲ್ಲಿ ಅದನ್ನು ಮುಗಿಸ್ತದೆ ಅನ್ನುವ ವಿಶ್ವಾಸ ನನಗಿದೆ.
1, 2, 2 2A, 2B ಮತ್ತು 3, 3, ಹಂತ 3, ಹಂತ 3ನೇ ಎ, ಆದರೆ 4ನೇದು ಕೂಡ ಆಗತ್ತೆ ಅಂತಕ್ಕಂಥ ಇದನ್ನ 2030ರೊಳಗಡೆ ಮುಗಿಸಿ, 2030ರೊಳಗಡೆ ಮುಗಿಸಿ 30 ಲಕ್ಷ ಪ್ರಯಾಣಿಕರಿಗೆ ಮೆಟ್ರೋ ಟ್ರೈಲ್ನ ಉಪಯೋಗವನ್ನು ಮಾಡಿಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ಇದರಿಂದ ಇದನ್ನು ಕರ್ನಾಟಕ ಸರ್ಕಾರ ಮಾಡ್ತದೆ ಅಂತಕ್ಕಂಥ ವಿಶ್ವಾಸ ನನಗಿದೆ.
ಎಪೋಸ್ಟ್ರೊಪಿ ಹಾಕಿ ಈ ಇಷ್ಟೇ ವಾಕ್ಯವನ್ನು ಇಟ್ಟುಕೊಂಡು ಸಂದರ್ಭವನ್ನು ನೋಡೋಣ. ಸ್ವಲ್ಪ ದೀರ್ಘ ಆಗ್ತಾ ಇದೆ, ಕ್ಷಮಿಸಿ, ಇದನ್ನು ಹೇಳಲೇಬೇಕಾಗಿದೆ. ಯಾಕೆ ಅಂತಂದರೆ ಸಿದ್ದರಾಮಯ್ಯ ಮತ್ತು DKಶಿಯವರ ಮುಖ್ಯಮಂತ್ರಿ ಪದವಿಯ ಈ ಜಟಾಪಟಿ ಎಲ್ಲೋ ಒಂದು ಕಡೆ ತಾರ್ಕಿಕ ಅಂತ್ಯಕ್ಕೆ ಹೋಗ್ತಾ ಇದೆ. ಒಂದು ಕಡೆ ಸಂಪೂರ್ಣವಾಗಿ DKಶಿ ಗೆದ್ರು, ಸೆಪ್ಟೆಂಬರ್ ಕ್ರಾಂತಿ ಗ್ಯಾರಂಟಿ, ರಾಜಣ್ಣ ಹೇಳುವಾಗೆ ಪದಗ್ರಹಣದ ತಾಲೀಮು ನಡೀತಾ ಇದೆ ಅಂತ ಭಾವಿಸುವ ಬೆಳವಣಿಗೆ ನಡೀತಾ ಇದ್ರೆ, ಇನ್ನೊಂದು ಕಡೆ ಸಿದ್ದರಾಮಯ್ಯನವರೇ ಕಾಯಮ್ಮೇನು ಅನ್ನುವ ರೀತಿಯಲ್ಲಿ ಸಿದ್ದರಾಮಯ್ಯನವರು ಹುಂಕರಿಸ್ತಾ ಇದ್ದಾರೆ. ಇದರ ಮಧ್ಯೆ ಸಿದ್ದರಾಮಯ್ಯನವರು ಮಾತಾಡಿದ ಈ ಮಾತನ್ನ ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಯುವುದಿದ್ರೆ ಕರ್ನಾಟಕ ಸರ್ಕಾರ ಅದನ್ನ ಸಮರ್ಥವಾಗಿ ನಿಭಾಯಿಸ್ತದೆ ಅಂತ ನಾನು ಭಾವಿಸ್ತೇನೆ, ನಂಬುತ್ತೇನೆ. ಯಾಕೆ ಹೊರಗಡೆ ನಿಂತು ಮಾತಾಡಿದ್ರಲ್ಲ, ಯಾಕೆ ನಿರೀಕ್ಷೆಯ ರೂಪದ ಮಾತುಕತೆ ಯಾಕೆ ಅಂದರೆ, ಹಾಗಾದ್ರೆ ಇವರು ಮುಖ್ಯಮಂತ್ರಿ ಪದವಿಯಿಂದ ಸೆಪ್ಟೆಂಬರಲ್ಲಿ ಇಳೀತಾರೆ ಗ್ಯಾರಂಟಿ ಅಂತ ಆಯ್ತಾ? DKಶಿ ಅವರು ಪದಗ್ರಹಣ ಬಹಳ ಮಜಬೂತಾಗಿ ನಡೀತಾ ಇದೆ ಅನ್ನೋದರ ಸೂಚನೆಯ. ಇದಕ್ಕೆ ಇನ್ನೊಂದು ಮಗ್ಗುಲಿನಿಂದ ನೋಡುದಿದ್ರೆ, ನಿನ್ನೆ ಇಡೀ ಕಾರ್ಯಕ್ರಮದಲ್ಲಿ DK Shivakumar ನಿರಾಳವಾಗಿದ್ರು. ಮುಖ್ಯಮಂತ್ರಿ ಸ್ವತಃ ಅಲ್ಲೇ ಇದ್ರೂ ಕೂಡ ಅವರನ್ನು ಓವರ್ಟೇಕ್ ಮಾಡ್ತಾ ಇದ್ರು. ಸಿದ್ದರಾಮಯ್ಯನವರ ಹಿಂದೆ DKಶಿ ಅವರು ಮುಂದೆ ಬರ್ತಾ ಇದ್ರು. ಅದರ ಜೊತೆಗೆ ಮೋದಿ ಮತ್ತು ಉಪಮುಖ್ಯಮಂತ್ರಿಯವರು ಸಮಾನವಾಗಿ ನಡ್ಕೊಂಡು ಹೋಗ್ತಾ ಇದ್ರು, ಖಾಸಗಿ ಮಾತುಕತೆಯನ್ನು ಮಾಡ್ತಾ ಇದ್ರು. ಬೇರೆ ಬೇರೆ ರೀತಿಯ ಬಾಡಿ ಲ್ಯಾಂಗ್ವೇಜಿನ ಸಂಜ್ಞೆಗಳು ನಿನ್ನೆ ನಮಗೆ ಸಿಕ್ಕಿದವು. ಇಡೀ ದಿನ ಹೈಲೈಟ್ ಆದದ್ದು ಯಾರು ಮೋದಿಯವರೊಟ್ಟಿಗೆ ಅಂತಂದರೆ ಅದು DK Shivakumar.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಭಾಷಣಕ್ಕೆ ನಿಂತಿದ್ದಾರೆ, ಇವರು 4 ಚೇರಿನ ಆಚೆ ಕೂತಿದ್ದವರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನು ಎದ್ದೋದಂಥ ಕುರ್ಚಿಗೆ ಡಿ ಕೆ ಶಿವಕುಮಾರ್ ಬಂದು ಕೂತ್ಕೊಳ್ತಾರೆ. ಅತ್ಯಂತ ನಗುಮುಖದಿಂದ ಅವರನ್ನು ಆಹ್ವಾನಿಸುವ ರೀತಿಯಲ್ಲಿ ಪ್ರಧಾನಿ ಅವರು ಸ್ಪಂದಿಸ್ತಾರೆ. ತನ್ನ ಮುಂದಿನ ದಿನಗಳ ಬೆಂಗಳೂರಿನ ಇಡೀ ಅಭಿವೃದ್ಧಿಯ ಒಂದು ನೀಲನಕ್ಷೆಯನ್ನು, ಯೋಜನೆಯನ್ನು, ಅದಕ್ಕೆ ಬೇಕಾಗುವ ಆರ್ಥಿಕ ಸಂಪನ್ಮೂಲದ ನಿರೀಕ್ಷೆಯನ್ನು ಎಲ್ಲವನ್ನು ಮೋದಿಯವರ ಎದುರು ನಿನ್ನೆ ಸಭೆಯ ಎದುರನೇ ಅವರು ಡಿ ಕೆ she ಅವರು ತನ್ನ ಮನವಿಯೋ ಅಥವಾ ತನ್ನ ಒಂದು ಮುಂದಿನ ಯೋಜನೆಗೆ ಒಂದು ಹಸಿರು ನಿಶಾನೆಯನ್ನು ಕೊಡಬೇಕು ನೀವು ಅನ್ನುವ ಮನವಿಯೋ ಅದನ್ನೆಲ್ಲವನ್ನ ನಿನ್ನೆ ಕೊಟ್ಟರು. ಎಷ್ಟು ಅಂತಂದರೆ ಜನ ಆಶ್ಚರ್ಯ ಪಡುವಷ್ಟು ಒಂದು ಅವರ ಇಬ್ಬರ ಆ ಕ್ಷಣದ ಮಾತುಕತೆ. ಇವರು ಯಾವ ಆಹ್ವಾನವನ್ನು ಅನುಮೋದನೆಗಾಗಿ, ನಿಮ್ಮ ಆಶ್ವಾಸನೆಗಾಗಿ, ನಿಮ್ಮ ಒಂದು ಕೊಡುಗೆಗಾಗಿ ನಾನು ಎದುರಿಡ್ತಾ ಇದ್ದೇನೆ ಅಂತ ಡಿ ಕೆ ಶಿವಕುಮಾರು ತನ್ನ ನೀಲನಕ್ಷೆಯನ್ನು ಇಡ್ತಾ ಇದ್ರೋ ಅದಕ್ಕೆ 100 ಪಟ್ಟು ಸ್ಪಂದನವನ್ನು ಆಸಕ್ತಿಯಿಂದ, ಅಕ್ಕರೆಯಿಂದ ಮೋದಿಯವರು ಅದನ್ನು ಗ್ರಹಿಸ್ತಾ ಇದ್ರು. ಅಂದರೆ ಡಿ ಕೆ ಶಿವಕುಮಾರ್ ಮುಂದಿನ ಮುಖ್ಯಮಂತ್ರಿಯೇ, ಹಾಗಾದರೆ ಭವಿಷ್ಯದ ಮುಖ್ಯಮಂತ್ರಿಯೇ, ಸೆಪ್ಟೆಂಬರ್ನಲ್ಲಿ ಪದಗ್ರಹಣ ಗ್ಯಾರಂಟಿಯೇ? ಅದೇ ಉತ್ಸಾಹದಿಂದ ನಡ್ಕೊಂಡ್ರ ನಿನ್ನೆ? ಅದೇ ಕಾರಣಕ್ಕಾಗಿ ಅವರು ತರಾತುರಿಯಾಗಿ ಎಲ್ಲವನ್ನೂ ಪ್ರಧಾನಿಯವರ ಈ ಸಿಕ್ಕಿದ ಅವಕಾಶದಲ್ಲಿ ಅವರು ಅವಗಾಹನೆಗೆ ತರಬೇಕು ಅಂತ ಹೊರಟ್ರ, ಅಥವಾ ಸೋನಿಯಾ ಗಾಂಧಿಯಿಂದ, ರಾಹುಲ್ ಗಾಂಧಿಯಿಂದ, ಪ್ರಿಯಾಂಕಾ ಗಾಂಧಿಯಿಂದ ತ್ರಿಬಲ್ಲು, ಇದು ಟ್ರಯಾಂಗಲು, 3 ಜನ 3 ರೀತಿಯಲ್ಲಿ ಸ್ಪಂದಿಸ್ತಾ ಇದ್ದಾರೆ ಈ ಮುಖ್ಯಮಂತ್ರಿ ಪದಗ್ರಹಣದ ಅಥವಾ ಪದಚ್ಯುತಿಯ ವಿಷಯದಲ್ಲಿ. ಎಲ್ಲೋ ಒಂದು ಕಡೆ ಅದು ಸ್ಥಗಿತಗೊಂಡಿದೆ ಅನ್ನುವಂಥ ಭಾವವೂ ಬರ್ತಾ ಇದೆ ಒಂದು ಕಡೆ. ಹಾಗಿದ್ರೆ ಡಿ ಕೆ ಶಿವಕುಮಾರ್ BJPಗೆ ಆತ್ಮೀಯವಾಗಿ, ಆಪ್ತವಾಗಿ, ನೀವು ನನ್ನನ್ನು ಮುಖ್ಯಮಂತ್ರಿ ಮಾಡದೇ ಇದ್ದರೆ don't care, ನನಗೆ ಇನ್ನೊಂದು ಸಾಧ್ಯತೆಯನ್ನು ನಾನು ನೋಡ್ತೇನೆ ಅನ್ನುವಂಥ ಎಚ್ಚರವನ್ನು, ಸೂಚನೆಯನ್ನು, ಸಂಜ್ಞೆಯನ್ನು ಹೈಕಮಾಂಡಿಗೆ ಬಹಳ ನಗನಗುತ್ತಾ ನಗನಗುತ್ತಾ ನಿರಾಳವಾಗಿಯೇ ಮೋದಿಯವರ ಒಡನಾಟದ ಆಪ್ತತೆಯ ಆಪ್ತ ದೃಶ್ಯದ ಮೂಲಕ ಅವರದನ್ನು ಮುಟ್ಟಿಸುವ ಕೆಲಸವನ್ನು ಮಾಡಿದರೆ ಅನ್ನುವ ಸಂಶಯವೂ ಕಾಡ್ತಾ ಇದೆ. ಹಾಗಾಗಿ ನಿನ್ನೆಯ ಒಂದು ಫಂಕ್ಷನ್ ಇದೆಯಲ್ಲ, ಆ ಕಾರ್ಯಕ್ರಮ, ಪ್ರಧಾನಿ ಮೋದಿಯವರ ಕಾರ್ಯಕ್ರಮ ಒಂದು ರಸವತ್ತಾದ ಕಾರ್ಯಕ್ರಮ. ಅದರ ಜೊತೆಗೆ ರಾಜ್ಯದ ಜನತೆಗೂ ಖುಷಿ ಕೊಟ್ಟಿದೆ. ಹಾಗೆಯೇ ಕಾಂಗ್ರೆಸ್ಸಿನ ಒಳಗಡೆ ಕೆಲವು ಬೆಂಕಿ ಹಚ್ಚುವ ಕೆಲಸವೂ ನಿನ್ನೆ ನಡೆದಿದೆ. ಅದಕ್ಕೆ ಡಿ ಕೆ ಶಿವಕುಮಾರೇ ಆ ಬೆಂಕಿಯನ್ನು ಹಚ್ಚಿದ್ದಾರೆ ಅಂತ ಭಾವಿಸಿದ್ರು ತಪ್ಪಲ್ಲ.
ಹೀಗೆ ನಿನ್ನಿನ ಕಾರ್ಯಕ್ರಮದ ಬಗ್ಗೆ ಇಷ್ಟನ್ನು ನಿಮ್ಮೊಟ್ಟಿಗೆ ಹೇಳ್ಕೋಬೇಕಾಗಿತ್ತು. ಯಾಕೆಂತಂದರೆ ಯಾವಾಗಲೂ ಸಿದ್ದರಾಮಯ್ಯನವರದೇ ತಪ್ಪು, ಯಾವಾಗಲೂ ಸಿದ್ದರಾಮಯ್ಯನವರೇ ಮಾಡ್ತಾ ಇರೋದು ಏನೋ ಉದ್ದಟತನ, ಈ ಥರದ್ದೆಲ್ಲ ಮಾತುಗಳನ್ನು ಆಡಲಿಕ್ಕೇ ಆಹಾರವಾಗುವ ರೀತಿಯಲ್ಲಿ ಸಿದ್ದರಾಮಯ್ಯನವರು ನಿರಂತರವಾಗಿ ವರ್ತಿಸ್ತಾ ಇದ್ದಾರೆ. ಜನತೆಯ ವಿರುದ್ಧ, ರಾಜ್ಯದ ವಿರುದ್ಧ, ಕೇಂದ್ರದ ವಿರುದ್ಧ ಮತ್ತು ಪ್ರಜಾಪ್ರಭುತ್ವದ ಒಟ್ಟು ನೆಲೆಗಳ ವಿರುದ್ಧ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಒಂದು ಸಾಂವಿಧಾನಿಕ ಒಡಂಬಡಿಕೆಯ ಒಂದು ವಿರುದ್ಧ, ಹೀಗೆ ವಿಕ್ಷಿಪ್ತವಾಗಿ ಅವರು ವರ್ತಿಸುವಾಗ ಒಂದು ಒಳ್ಳೆಯ ನಡೆ, ಒಳ್ಳೆಯ ನುಡಿ, ಒಳ್ಳೆಯ ಬಾಡಿ ಲ್ಯಾಂಗ್ವೇಜು, ಇಡೀ ದಿನದವರ ಕಾರ್ಯಕ್ರಮದಲ್ಲಿ ಅವರು ಪಾಲ್ಗೊಂಡ ರೀತಿ ಅದು ತುಂಬ ಸುಭಗತನದಿಂದ ಕೂಡಿತ್ತು. ಅವರಿಗೆ ಅಭಿನಂದಿಸ್ತಾ ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ತೆ.